ಚಿಕ್ಕಮ್ಮ ನಾನು ಸೋಕೋಜಿ ಬೇಟೆ
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ದೂರ ಹಾಕುನೆ ಇವರ ಸೆಂಟ್ ಗಬ್ಬುಣಾತ ಬರ್ತುಂಟು. ನಾವೀಗ Mangalore ರೀಚ್ ಆಗ್ತಾ ಬಂದ್ವಿ. ಒಂದು ಕುಡ್ಲ ಬ್ರೋ ಮುಲು ರೋಡ್ ಉಡ್ಲ ಜೆಪ್ಪರ ಆಪುಂಡು.
Hi, welcome back to Vijay Kavitha's world YouTube channel. So ಕೀರ್ತನ ಕೂಡ ಇದ್ದಾಳೆ. ಸೊ ಈಗ ನಾವು ಮಾಣಿ ಮಾಣಿ ಪೇಟೆಗೆ ಹೊರಟಿದ್ದೇವೆ.
ಕೆತ್ತಿದರ್ಲಿಕ್ಕೆ
ಆ, ಮಾಣಿ ಪೇಟೆಗೆ ಹಾಗೆ ಅಂಗನವಾಡಿಗೆ ಮೊಟ್ಟೆ ಬಂದಿದೆ ಅಂತೆ. ಆ, ಅಂಗನವಾಡಿಗೆ ಕೂಡ ಹೋಗ್ಲಿಕ್ಕೆ ಉಂಟು.
ಸಾಮಾನ್ ತರ್ಲಿಕ್ಕೆ,
ಅಂಗನವಾಡಿಗೆ ಮೊಟ್ಟೆ ತರಲಿಕ್ಕೆ, ಆ, ಅದು ಅಂಗಡಿಗೆ.
ಮತ್ತೆ ಸಾಮಾನ್ ತರ್ಲಿಕ್ಕೆ ಸೋಲಿ ಉಣ್ಣಿ ಅಕ್ಕ ನಂಗೆ ಉಣ್ಣಿ ಅಕ್ಕ ನಂಗೆ
ಅಂಗನವಾಡಿ ಬೇರೆ, ಅಂಗಡಿ ಬೇರೆ. ಅಂಗಡಿಯಾ? ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ.
ಹೋಗಿ ಹತ್ಲಿಕ್ಕೆ ಹೇಳಿದ್ದಾರೆ. ನಾನಾಗಿ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೇನೆ. ಬೇಗ ಬಲಿ. Stop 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 stop. ಕುಲ್ಲೆ ಆ ಪುಯ್ ಪುಯ್ ಪುಯ್.
ರೈಲು ಹೋದುಂಡು ಇಲ್ಲ, ರೈಲು ಬಿಡೋದಿಲ್ಲನಾ?
ಯಾರು ರೈಲ್ ಬಿಡ್ತೇನೆ, ಮುರಡೆಂಚಿನ ರೈಲ್ ಬಿಡ್ತೇನೆ ಸಪುರ ಅಂತ. ನಾನು ತುಂಬಾ ಸಮಯದ ನಂತರ ಕವಿತಕ್ಕನೊಟ್ಟಿಗೆ ಹೋಗ್ತಿದ್ದೇನೆ.
ಅದು ಸುಮ್ಮನೆ ಮೊನ್ನೆ ಎಲ್ಲ ಬಂದದ್ದು.
ಏ ಸುಮಾರು ದಿನ ಆಯ್ತಾ? ಈಗ ನಾವು ಕೆತ್ತಿದಲ್ಲಿ ಹೋಗುದು ಮಗುವಿಗೆ, ಆದ್ರೆ ಇವರು ಫ್ರೈಡ್ ರೈಸ್ ಪ್ಲಾನ್ ಮಾಡ್ತಿದ್ದಾರೆ
ಕೆತ್ತಿಯಲ್ಲಿ ಕೂಡ ಮೋಸ ಗೈ, ಇಪ್ಪತ್ತೈದು ಬದಲು ಇಪ್ಪತ್ತು ಕೆತ್ತಿ ಕೊಡ್ತಾರೆ.
ನೋಡಿ. ಮಾಣಿಗೆ ರೀಚ್ ಆದ್ವಿ ಸೂಪರ್ ಮಾರ್ಕೆಟ್ಗ. ಮುಂಚಿದಡೆ ಹೋಯಿ ನಾವು ಮುಂಚೆ ಅಲ್ಲಿಗೆ ಹೋಗ್ತಾ ಇದ್ದೇವೆ. ತುಂಬ ಐಟಮ್ ತಗೊಳ್ಳಿಕ್ಕೆ ಉಂಟು. ನಾನು ಮತ್ತೆ ಕವಿತಕ್ಕ ಈಗ Mangalore ಹೋಗ್ತಾ ಇದ್ದೇವೆ. ಹಾ, ಹೋಗ್ತಾ ಇಲ್ಲ, ಹೋಗ್ಲಿಕ್ಕೆ ರೆಡಿ ಆಗಿದ್ದೇವೆ. ನೀವು ಬರ್ತೀರಾ? ನೀವು ಬರ್ತೀರಾ? ನೀವು ಬರ್ತೀರಾ? ನೀವು ಬರ್ತೀರಾ? ನಂಜೆಲೆ ಮಾಮಿ ನೀವು ಬರ್ತೀರಾ? ಇಲ್ಲಿ ತುಂಬಾ ಬಂಗುಡುಂಟು.
ಭೂತ ಇಲ್ಲ, ಮಾಂಜಿ ಉಂಟು.
ಬರ್ತೀರಾ?
ಚಕ್ಕೆಯನ್ನ ಸುರ್ಪಕ.
ಬರ್ತೀರಾ?
ನಾನು ಬರೋದಿಲ್ಲ, ನೀವು ಹೋಗಿ ಬನ್ನಿ.
ಬನ್ನಿ, ನಾವು ಹೋಗಿ ಬರುವ ಬನ್ನಿ.
ನೀವು ಹೋಗಿ.
ನಾವು ಬೀಚಿಗೆಲ್ಲ ಹೋಗಿ ಬರುವ.
ನಾವು ನಾಳೆ ಹೋಗ್ತೇವೆ. ಬೀಚ್ ಎಲ್ಲ ನೋಡಿ ಬಂದಿದ್ದೇವೆ ಮೊನ್ನೆ.
ಯಾರು ಬರ್ತಿಲ್ಲ.
ಈಗ ಬೀಚಿಗೆ ಹೋದ್ರಲ್ಲಿ ಬಿಸಿ ಬಿಸಿ ಕುಂಟೆಗೆ ಬಿಸಿ ಆಗ್ತದೆ.
ಹಾಗಾಗಿ ನಾನು ಮತ್ತೆ ಕವಿತಕ್ಕ ನೋಡಿ ಜಿಗ್ಗಾಗಿದ್ದಾರೆ.
ಅಲ್ಲ ಕವಿತಾ?
ಅವ್ರದ್ದು ಇನ್ನೂ ಮೇಕಪ್ ಮುಗಿಲಿಲ್ಲ.
ಈಗ
ನಾನ್ ಚಂದ ಕಾಣುದಾ, ಕವಿತಕ್ಕ ಚಂದ ಕಾಣುದಾ?
ಮಾಮಿನ ಬ್ಯಾಗ್ ತಂದ ನಾವು.
ಕಿರ್ ಕಿರ್.
ತಗೊಂಡು ಹೋಗು.
ಹಬ್ಬ ಪರ್ಮಿಷನ್ ಸಿಕ್ಕಿತು, ತಗೊಂಡೋಗ್ಬೇಕಂತೆ,
ಅದರಿಂದ ತೆಗಿಯಲ್ಲ.
ಕೊರ್ಲೆ ಈರೆ.
ಕೊಡ್ಬೇಕಂತೆ, ನೀವೇ ಕೊಡ್ಬೇಕಂತೆ.
ಮಾಮಿ ಕೊರ್ಲೆ.
ಅಪರ್ಣ, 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 ಗುಡ್ ಮಾರ್ನಿಂಗ್.
ಐಕ್ ಮ್ಯಾಚಿಂಗ್.
ಚಿಕ್ಕಮ್ಮ, ನಾನು ಸೋಕೋಜಿ ಬೇಟೆ ದಾದ ನಾ ಥಿಂಕ್ ಮಲ್ತೊಂದುಲ್ಲ ರೀತಿ ಬಂದ್ರೆ ದಾದ ಮಲ್ಲೆ ಅಲ್ಲೇ.
ದಾಯ್ತ ಪನ್ಪುನೆ ಈ ಪೊಣ್ಣುಲನೊಟ್ಟಿಗೆ ಯಾನೊಂಜಿ ದಾಯೆ ಪರಬು.
ಹಾ ಆರ್ತುಲೆ.
ಆಯೊಂಜಿ ಡೀಸೆಂಟ್ ಬಾಲೆಯ.
ಅಂಬಾಟೆ.
ಆ.
ನಾವೀಗ ಮಂಗಳೂರಿಗೆ ಹೊರಟಿದ್ದೀವಿ. ನಾವು ಯಾವುದ್ರಲ್ಲಿ ಹೋಗುದು? ನಾವು ಯಾವುದ್ರಲ್ಲಿ ಹೋಗುದು? ನಿಮ್ಮ ಅಜ್ಜ ಓಡಿಸ್ತಾರ tractor? Aparna, good morning.
ಪಯ್ಯ ಎನಕೈ.
Aparna, good morning. ದೂರ ಹಾಕುನೆ ಗೈಸ್, ನಂಗೆ ಹೊಡೆಯುವುದು.
ಅತ್ತು ಓಲು ಕುಪ್ಪಿ ಮಗ.
ನಾವೀಗ ಮೊಸರು ತರಲಿಕ್ಕೆ ಮೋನಿಶಣ್ಣನ ಅಂಗಡಿಗೆ ಹೋಗ್ತಿದ್ದೇವೆ, ಮತ್ತೆ ಜ್ಯೂಸ್. ಬೇಗ ಬನ್ನಿ, ಎಷ್ಟೊತ್ತು? Stop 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 stop. ಪೊಯ್ ಪೊಯ್ ಪೊಯ್. ಈಗ ನಾವು ಎಲ್ಲಿಗೆ ಹೋಗುದು? ಎಲ್ಲಿಗೆ ಹೋಗುದು ಹೇಳಿ?
ಮಾನಿಗೆ ಮಾನಿಗೆ.
ಬಾಯ್ ಬರುದಿಲ್ವಾ? ಹಾ, ಮಾಣಿಗೆ ಎಂತ ಮೊಸರು ತರ್ಲಿಕ್ಕೆ ಹೋಗ್ತಾ ಇದ್ದೇವೆ.
ನಾಯಿ ಬರಲ್ಲ.
ಹಾ ಹಾ, ಕೊಜ್ಜಪ್ ತರ್ಲಿಕ್ಕೆ ಹೋಗ್ತಿದ್ದೇವೆ ಮಾಣಿಗೆ.
ಕೊಜಪು.
ಮತ್ತೆ ಜ್ಯೂಸ್, ಮಾಜ ಮಾಜ. ಇವರ ಸೆಂಟ್ ಗಬ್ಬುಣಾತ ಬರ್ತುಂಟು. ಸ್ನಾನ ಮಾಡ್ಲಿಲ್ಲ, ಸೆಂಟ್ ಗಬ್ಬುಣಾತ ಬರ್ತುಂಟು. ರೈಟ್ ಬೋಲೆ,
ನಿನ್ನ ನಾಯಿ ಉಂಡಿಯ.
ಬೇಗ ಹೋಗಿ, ಎಂತ ಸ್ಲೋ ಹೋಗುದು? ಏನಂತ ಮಾಡೋರ್ಚಿ ನಾನೆಲ್ಲ ಅವಳು ಹಂಪುಂಡು.
ನಾಯಿ ಬರ್ತಾನೆ.
ಹ್ಮ್ ಆ ಸೈಡ್ ಪೋಲಿ ನೆಟ್ಟದೆ.
ಇಲ್ಲ, ಈಗ ಬೈತಾರೆ ನಿಮಗೆ, ಜ್ಯೂಸ್ ತರ್ಲಿಕ್ಕೆ ಹೇಳಿದ್ದಾರೆ. ಆಯ್ತು, ಈಗ ಉಂಟು. ಚಿಕ್ ಚಿಕ್ಕಮ್ಮ ಮೊಸರಿಜ್ಜಿ ಮೊಸರಿಜ್ಜಿ ಜ್ಯೂಸ್ ಕೊನತ್ತಿದ್ದೀರ ಅರೆಗೆ ಮರತ್ತುಂಡಿಗೆ.
ಬಸ್ಸಿಗಾಗಿ ವೇಟಿಂಗ್. ಒಂದು ಬಸ್ ಹೋಯ್ತು, ಗೌರ್ಮೆಂಟ್ ರಶ್ ಇತ್ತು.
ರಶ್ ಇತ್ತು,
ಸೊ ಈಗ ಪ್ರೈವೇಟ್ ಬಸ್ಸಲ್ಲಿ ಹೋಗ್ತಿದ್ದೇವೆ. ಬಸ್ಸಿನ ಪಯಣ ಹೇಗಿತ್ತು ಅಂತ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೇನೆ, ಆಯ್ತಾ?
ಯಾರು ವಾಮಿಟ್ ಮಾಡ್ತಾರೆ ನೋಡುವ.
ಆ, ಇವಳೇ ವಾಮಿಟ್ ಮಾಡುದು, ನಾನು ವಾಮಿಟ್ ಮಾಡುದಿಲ್ಲ.
ನಾನು ಇಷ್ಟು ಚಾಕ್ಲೇಟ್ ಇಟ್ಕೊಂಡಿದ್ದೇನೆ. ನಾವೀಗ Mangalore ರೀಚ್ ಆಗ್ತಾ ಬಂದ್ವಿ.
ವಾಯ್ಸ್ ಏನು ಯಾ ಬೊಕ್ಕ ಕೊರ್ಕ.
Mangalore ರೀಚ್ ಆಗ್ತಾ ಬಂದ್ವಿ. ವಾಯ್ಸ್ ಕೇಳಿ ಜನ ಹೋಗುತ್ತೆ ಅದಕ್ಕೆ ಬಂತು.
ಆಧಾರ್ ಕಾರ್ಡ್ ಎಲ್ಲ
ಬಸ್ಸಲ್ಲಿ ಹೋಗ್ತಾ ಇದ್ದೇವೆ ಈಗ. ರೀಚ್ ಆಗ್ಲಿಕ್ಕೆ ಆಯ್ತು. Mangalore ಗೆ ಬಂದು ನಾವು ಊಟ ಮಾಡ್ತಿದ್ದೇವೆ. ಈಗ ಬಸ್ ಬಸ್ಸಿಗೆ ಕಾಯ್ಬೇಕಂತೆ, ಬೆಗರ್ತುಂಟು ನಮಗೆ. ಮೇಕಪ್ ಎಲ್ಲ ಹೋಯ್ತಾ ಅಂತ
ವಿಡಿಯೋ ಮಲ್ತೊಂದುಲ್ಲ ಸೆಲ್ಫಿ.
ಬೆಗರ್ತುಂಟು, ಫುಲ್ ಬೆಗರ್ತುಂಟು.
ಮೂಲಂತದ ನಂಗದ
ಬಸ್ಸಿಗೆ ಇಲ್ಲ ನಿಲ್ಲು. ಗೈಸ್, ಫೈನಲಿ ಬಸ್ ಬಾಕಿ ಕುಲ್ಲಿಯ ಬೆಗರ್ದು ಫೋನ್ ಅವಳು ಅಡ್ಡ ಕಡ.
ಕನ್ನಡ ಯಾರು?
ಫೈನಲಿ ಬಸ್ಸಲ್ಲಿ ಬಂದು ಕೂತ್ವಿ. ಫುಲ್ ಬೆವರಿದೆ. ಅಲ್ಲಿ ರೋಡ್ ಕ್ರಾಸ್ ಮಾಡ್ಲಿಕ್ಕೆ ಸಹ ಆಗುದಿಲ್ಲ. ಕುಡ್ಲ ಅಲ್ಲ, ಹಾಗೆ ರಶ್, ಫುಲ್ ರಶ್. ಊಟ ಎಲ್ಲ ಮಾಡಿ ಆಯ್ತು, ಹೊಟ್ಟೆ ಫುಲ್ ಆಯ್ತು. ಏತ್ ಏತ್ ನಂಬರ್ ಬಸ್?
ನಂಬರ ಫೋರ್ಟೀನ್.
ಹಾ, ಫೋರ್ಟೀನ್ ನಂಬರ್ ಬಸ್ಸಲ್ಲಿ ಕೂತಿದ್ದೇವೆ. ಬರುದಾದ್ರೆ ಈಗ ಬನ್ನಿ ಕುಡ್ಲಕ್ಕೆ, ನಾವು ಸಿಗ್ತೇವೆ. ಈಗ ಬನ್ನಿ ಕುಡ್ಲಕ್ಕೆ, ನಾವು ಸಿಗ್ತೇವೆ. ಇನ್ನು ಮತ್ತೆ ಮಾಡ್ತೇವೆ ನಾವು.
ಅಬ್ಬಾ
ಈಗ ಬರ್ತಿದ್ದಾರೆ, ಸ್ವಲ್ಪ ಸೇಂಕದೆ ಇದ್ದೇವೆ.
ಅಲ್ಲದ.
ಅಬ್ಬಾ. ಅವಳೇ ಬಾಕಿ ಆತು ಇತ್ತೆ, ಅವಳೇ ಉಂತುದಿತ್ತು.
ಅಂತ್ಯ ಯಾನ್ ದುಂಬುನೆ ಇಜ್ಜಿನ ರಾಶಿ ರಾಶಿ ಬಸ್ ಇಪ್ಪು.
ಒಂದು ಕುಡ್ಲ ಬ್ರೋ, ಮೂಲು ರೋಡ್ ಉಡ್ಲ ಜೆಪ್ಪೆರ ಆಪುಂಡು.
ಆಯ್ತು,
ನಾವು ಲಿಫ್ಟಲ್ಲಿ ಇದ್ದೇವೆ, ಲಿಫ್ಟ್ ಇಬ್ಬರೇ.
ಸಾಕಾಗಿ ಹೋಯ್ತು ಎಲ್ಲ ಸುತ್ತಿ ಸುತ್ತಿ ಸುತ್ತಿ. ನಿಮ್ಗೆ ವಿಷಯ ಹೇಳಲಿಕ್ಕುಂಟು, ಮನೆಗೆ ಹೋಗಿ ಹೇಳ್ತೇನೆ ಆಯ್ತಾ?
ವಿಶಾಲಣ್ಣನವರು ವಿಶಾಲಣ್ಣನವರು ಕುಕ್ಕು ತಿಂತಿದ್ದಾರೆ.
ನಾವು ಸಹ ಹೋಗುವ ಬೇಗ, ಕುಕ್ಕು ತಿನ್ಲಿಕ್ಕೆ ಹೋಗ್ತೇವೆ ನಾವು ಬೇಗ ಆಯ್ತಾ?
ಬೇಗ ಹೋಗುವ, ಖಾಲಿ ಆಯ್ತು, ಖಾಲಿ ಮಾಡ್ತಾರೆ.
ಮತ್ತೆ ಸಿಗುವ, ಬಾಯ್.
ಬಾಯ್. ಆಯ್ತಾ, ಮತ್ತೆ ಕುಕ್ಕು ಬಚ್ಚಿ ಹೋಯ್ತು. ಸ್ಟೇಟ್ ಬ್ಯಾಂಕಿಗೆ ಹೋಗ್ತಾ ಇದ್ದೇವೆ, ಸ್ಟೇಟ್ ಬ್ಯಾಂಕ್. ಪೊಲೀಸರಿಗೆ ಆಕ್ಸಿಡೆಂಟ್ ಆಗ ಆಕ್ಸಿಡೆಂಟ್ ಆಗ ಗಾಡಿ ಮುಲ್ ಹೆಲ್ಮೆಟ್ ಇಜ್ಜಲ್ಲ ಬರ್ತದೇನೆ.
ಹೌದು,
ಹಾ, ವಿಡಿಯೋ ಮಂತ ಮೀನಿನ ಅಂಗಡಿ ಬಂದು ಯಾಕೆ ಗೊತ್ತಿಲ್ಲ.
ಸ್ಟ್ರೈಕ್ ಆಗಿರ್ಬೇಕು ಅಲ್ಲ.
ನೋಡಿ, ಎಲ್ಲ ಮೀನಿನ ಅಂಗಡಿ ಎಲ್ಲ ಬಂದ್ ಮಾಡಿ.
ಇವತ್ತೆಂತ ಇಲ್ಲ ಅಲ್ಲ
ಕೊಕ್ಕರೆ ಗೊತ್ತಿದೆ, ಕೊಕ್ಕರೆ ತಾವು
ನೀರಾ ಅಂದ
ಗೊತ್ತಿಲ್ಲ. ಫುಲ್ ಮೀನಿನ ಶಾಪ್ ಎಲ್ಲ ಬಂದು ನೋಡಿ. ಬಂಗುಡೆ ಇಲ್ಲ,
ಅದು ಕೊಕ್ಕರ ಅಂದ
ಬಂಗುಡೆ ಇಲ್ಲ, ಭೂತಾಯಿ ಇಲ್ಲ, ಫುಲ್ ಬಂದು. ಫೈನಲಿ ಸ್ಟೇಟ್ ಬ್ಯಾಂಕಿಗೆ ರೀಚ್ ಆದ್ವಿ ಆಯ್ತಾ. ನಾವು ಸ್ಟೇಟ್ ಬ್ಯಾಂಕಿಗೆ ರೀಚ್ ಆದ್ವಿ. ಇನ್ನು ಮನೆಗೆ ಹೋಗುದು, ಮನೆಗೆ ಹೋಗುದು. ಇಬ್ಬು ಇಬ್ಬು
ಬಲ ಮರತಿ ಬಲ ಇಂಚು ಬಲ. ಓ ಬರ್ಪೇದಲ್ಲ ಅಬ್ಬಾ, ಬಲ್ಲಿಯರ್ ಮೀನ್ಲ ಬುಚ್ಚಿ ಇಲ್ಲ ಬುಚ್ಚಿ ಇಲ್ಲ ಇಲ್ಲ.
ಬಲಿಯರಿಜ್ಜಾನು ಅನ್ಕ. ನಿಮಗೆ ಯಾವ ಬಸ್ ಬೇಕು ತಗೊಳ್ಬೋದು, ನನ್ನ ಲೆಕ್ಕದಲ್ಲಿ ಫ್ರೀ. ಇತ್ತೆ ನಮ್ಮ ಪುತ್ತೂರು ಬಸ್ ಗಾಡಿ ಬೋಡಾತ.
ಅಂದ್ಯಾ.